ತಾನೇ ಮಾಡಿದ ಹಿಂದಿನ ಕರ್ಮಗಳ ಭೋಗವೂ ಅದಾಗಿರುತ್ತೆ. ಮುಂದೆ ಮಾಡಬೇಕಾದಂತಹ ಹೊಸ ಬದುಕಿಗೂ ಕೂಡ ಅದು ದಾರಿಯೂ ಆಗುತ್ತೆ ಅನ್ನುವ ಇದೆಲ್ಲ ಗೊತ್ತಿದ್ದು ಅಭ್ಯಾಸ ಮಾಡಬೇಕು ಅನ್ನುವುದು ಒಟ್ಟು ಅಭಿಪ್ರಾಯ. ಮುಂದಿನ ಪದ್ಯದ ಕಡೆಗೆ ನಾವು ಹೋಗುದಾದ್ರೆ ಆಚಾರ್ಯರ ದ್ವಾದಶ ಸ್ತೋತ್ರ ಭಕ್ತಿಗೀತೆಯ ಅನುಸಂಧಾನ. ಇದನ್ನ ಇನ್ನೊಂಥರ ಹೇಳುವುದಾದ್ರೆ, ದೇವಕಿ ನಂದನ ನಂದ ಕುಮಾರ ವೃಂದವನಾಂಗನ ಗೋಕುಲ ಚಂದ್ರ ಕಂದ ಫಲಾಶನ ಸುಂದರ ರೂಪ, ಕಂದ ಫಲಾಶನ ಸುಂದರ ರೂಪ, ನಂದಿತ ಗೋಕುಲ ವಂದಿತ ಪಾದ, ಇಂದ್ರ ಸುತಾವಕ ನಂದಕ ಹಸ್ತ ಚಂದನ ಚರ್ಚಿತ ಸುಂದರಿನಾಥ, ಇಂದಿವರೋದರ ದಳನಯನ, ಇಂದಿವರೋದರ ದಳನಯನ, ಮಂದರ ಧಾರಾ ಗೋವಿಂದ ವಂದೇ, ಮತ್ಸ್ಯಕ ರೂಪಲಯೋಧ ವಿಹಾರಿನ್, ವೇದ ವಿನೇತ್ರ ಚತುರ್ಮುಖ ವಂದ್ಯ, ಕೂರ್ಮ ಸ್ವರೂಪಕ ಮಂದರ ಧಾರಿನ್, ಕೂರ್ಮ ಸ್ವರೂಪಕ ಮಂದರ ಧಾರಿನ್, ಲೋಕ ವಿಧಾರಕ ದೇವವರೇಣ್ಯ, ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ಜಯ ಜಯ ಪಾಂಡುರಂಗ ಹರಿ ಹರಿ ವಿಠಲ ಪಾಂಡುರಂಗ. ಸೂಕರ ರೂಪಕ ದಾನವ ಶತ್ರೋ ಭೂಮಿ ವಿಧಾರಕ ಯಜ್ಞವರಾಂಗ ದೇವ ನೃಸಿಂಹ ಹಿರಣ್ಯಕಶತ್ರೋ, ದೇವ ನೃಸಿಂಹ ಹಿರಣ್ಯಕಶತ್ರೋ, ಸರ್ವ ಭಯಾಂತಕ ದೈವತ ಬಂಧು, ಸರ್ವ ಭಯಾಂತಕ ದೈವತ ಬಂಧು, ವಾಮನ ವಾಮನ ಮಾನವ ವೇಷ ದೈತ್ಯ ಕುಲಾಂತಕ ಕಾರಣಭೂತ, ರಾಮ ಭೃಗುದ್ವಹ ಸೂರ್ಜಿತ ದೀಪ್ತೇ, ರಾಮ ಭೃಗುದ್ವಹ ಸೂರ್ಜಿತ ರಾಘವ ರಾಘವ ರಾಕ್ಷಸ ಶತ್ರು ಮಾರುತಿ ವಲ್ಲಭ ಜಾನಕಿ ಕಾಂತ ದೇವಕಿ ನಂದನ ಸುಂದರ ರೂಪ, ದೇವಕಿ ನಂದನ ಸುಂದರ ರೂಪ, ರುಕ್ಮಿಣಿ ವಲ್ಲಭ ಪಾಂಡವ ಬಂಧೋ, ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡು ವಿಠಲ ಪಾಂಡುರಂಗ ಜಯ ಜಯ ವಿಠಲ ಪಾಂಡುರಂಗ ಹರಿ ಹರಿ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ.
ಈ ಒಂದು ಹಾಡು ಎಷ್ಟು ರೀತಿಯಲ್ಲಿ ಇದನ್ನ ಸಂಯೋಜನೆ ಮಾಡಬಹುದು ಅಂತ ಅಂದ್ರೆ ಸಂಗೀತಗಾರರು ಬಹಳ ಆಶ್ಚರ್ಯ ಪಡ್ತಾರೆ. ಯಾವ ತರದ್ದಕ್ಕೂ ಎಲ್ಲೂ ನಾವು ಹೆಚ್ಚು ಅಕ್ಷರ ಸೇರಿಸದೆ ಅಥವಾ ಅಕ್ಷರಗಳನ್ನ ತಿರುಚದೆ ಎಲ್ಲೆಲ್ಲಿಗೂ ನಿಲ್ಲಿಸಿಕೊಳ್ಳದೆ ಅನಾಯಾಸವಾಗಿ ಈ ಪದ್ಯವನ್ನ ಹಲವು ರೀತಿಯಲ್ಲಿ ಹಾಡ್ಲಿಕ್ಕಾಗುತ್ತೆ, ಅದು ಶಾಸ್ತ್ರೀಯವಾಗಿ ಅನ್ನೋದನ್ನ ಈ ಸ್ತೋತ್ರಗಳ ಬಗ್ಗೆ ಚೆನ್ನಾಗಿ ಅಧ್ಯಯನ ಮಾಡಿದವರು ಹೇಳುವ ಮಾತು. ಅಂದ್ರೆ ಒಬ್ಬ ಒಳ್ಳೆಯ ಸಂಗೀತಜ್ಞ ಮಾತ್ರ ಈ ರೀತಿ ಕಂಪೋಸ್ ಮಾಡ್ಲಿಕ್ಕೆ ಸಾಧ್ಯ. ತುಂಬಾ ಮಾತ್ರೆಗಳ ಬಗ್ಗೆ ಲೆಕ್ಕಾಚಾರ ಗೊತ್ತಿದ್ದವನಿಗೆ ಮಾತ್ರ ಈ ತರದ ಹಾಡುಗಳನ್ನು ಬರಲಿಕ್ಕೆ ಸಾಧ್ಯ. ನೋಡಿ, ಅದು ಕೇವಲ ಹಾಡಾಗಿ ಮಾತ್ರ ಅಲ್ಲ, ಪ್ರಮೇಯದ ದೃಷ್ಟಿಯಿಂದಲೂ ಕೂಡ ಅತ್ಯಂತ ಮಹತ್ವದ್ದು ಅಂತ ನಾವು ಇಲ್ಲಿ ತನಕ ಅನೇಕ ಪದ್ಯಗಳಲ್ಲಿ ನೋಡ್ತಾ ನೋಡ್ತಾ ಬರ್ತಾ ಗೊತ್ತಾಯ್ತು ನಮಗೆ. ಇದು ಎಲ್ಲ ಅವತಾರಗಳ ಮಹತ್ವವನ್ನು ತಿಳಿಸುವುದಲ್ಲದೆ ಬಂದಿರಬಹುದಾದ ಗೊಂದಲಗಳನ್ನು ಕೂಡ ಕಳೆಯುವುದಕ್ಕೆ ಮುಖ್ಯ ಗಮನ ಕೊಡುತ್ತೆ ಅನ್ನೋದು ನಮ್ಗೆ ಅರ್ಥ ಆಯ್ತು. ಹಾಗಾಗಿ ನಾವು ನಿನ್ನೆ ಗಮನಿಸುತ್ತಾ ನೋಡಿದ್ದೆವು, ರಾಮ ಭೃಗುದ್ವಹ ಸೂರ್ಜಿತ ದೀಪ್ತೆ ಕ್ಷತ್ರ ಕುಲಾಂತಕ ಶಂಭು ವರೇಣ್ಯ. ಶಂಭುವನ್ನ ಅತ್ಯಂತ ಆತ್ಮೀಯನನ್ನಾಗಿಸಿಕೊಂಡು ಅವರಿಬ್ಬರಲ್ಲಿ ಅಭಿಪ್ರಾಯದಲ್ಲಿ ಎಂದಿಗೂ ವ್ಯತ್ಯಾಸ ಇಲ್ಲದೆ ಲೋಕದ ವ್ಯವಸ್ಥೆಗಾಗಿ ಇಬ್ಬರೂ ಕೂಡ ತಮ್ಮ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ನಡೆಯುವವರು. ಭಗವಂತನನ್ನ ಅನೇಕ ಅವತಾರಗಳಲ್ಲಿ ತಾನು ತನ್ನ ಅಂದ್ರೆ ಲೋಕದಲ್ಲಿ ಏನು ನನ್ನಿಂದ ಲಾಭ ಇದೆ ಅಂತ ಭಗವಂತ ತೋರಿಸಿದ ವ್ಯವಸ್ಥೆಗೆ ತನ್ನನ್ನು ಒಪ್ಪಿಸಿಕೊಂಡವ. ಹೀಗೆ ಶಂಭುವರೇಣ್ಯ, ಶಂಭುವಿಗೆ ಆರಾಧ್ಯ, ಶಂಭುವಿನ ವಿಶೇಷ ಉಪಾಸನೆಗೆ ಸಿಕ್ಕಿದವ, ಕ್ಷತ್ರರ ಕುಲವನ್ನೇ ಸಂಹರಿಸಿದವ ಅನ್ನುವ. ಹಾಗಂತ ಹೇಳಿ ಕ್ಷತ್ರ ಅಂತಂದ್ರೆ ದುರುಳರು ಅಂತ ಮಾತ್ರ ಹೊರತು ಜನಕ ಉಳಿದಿದ್ದ, ದಶರಥ ಉಳಿದಿದ್ದ, ಪರಶುರಾಮ ಬಂದು ಹೋದ ಮೇಲೂ ಅನ್ನೋದು ನಮಗೊಂದು ಸೂಚನೆ. ಇದೆಲ್ಲ ಇಂತನ್ನು ಸಾವಿರಾರು ರಾಜರು ಉಳಿದಿದ್ರು. ಆದ್ರೆ ಬಹಳ ಜನ ದುರುಳರು ಅಂತಿದ್ದವರೆಲ್ಲ, ಭೂಮಿಗೆ ಭಾರ ಅನ್ನ ದಂಡ ಅಂತಿದ್ದವರೆಲ್ಲ ಪ್ರಾಣ ಬಿಟ್ಟಿದ್ದಾರೆ. ರಾಘವ ರಾಘವ ರಾಕ್ಷಸ ಶತ್ರು, ರಾಘವ ಅಂತ ಅವನನ್ನ ಕರೀತಾ ಇದ್ದದ್ದು ರಘುಕುಲದ ಮನೆತನದ ಹಿರಿಮೆಯನ್ನ ಹೆಚ್ಚಿಸಿದವ ಅನ್ನುವುದಕ್ಕಾಗಿ ಅವನನ್ನ ಸಂಬೋಧನೆ ಮಾಡ್ತಾ ಇದ್ದಾರೆ. ಹೇ ರಾಘವ, ಹೇ ರಾಘವ, ರಾಕ್ಷಸ ಶತ್ರು, ರಾಕ್ಷಸರಿಗೆ ಶತ್ರುವಾಗಿ ಅವರನ್ನು ಸಂಹರಿಸುವವನಾಗಿ ನಿಂತವನು ನೀನು. ಮಾರುತಿ ವಲ್ಲಭ, ಮಾರುತಿಗೆ ಸ್ವಾಮಿ ನೀನು. ಮಾರುತಿ ಹನುಮಂತ ತನ್ನನ್ನು ಯಾವಾಗ್ಲೂ ರಾಮದೂತ ಅಂತ ಕರೆಸಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಟವನಾದ್ರಿಂದಾಗಿ ಅವನನ್ನ ಅತ್ಯಂತ ಆತ್ಮೀಯನಾಗಿ ಹಚ್ಚಿಕೊಂಡವನು ಮಾತ್ರ ಅಲ್ಲ, ಅವನ ಎಲ್ಲ ತರದ ಕಾರ್ಯಗಳಲ್ಲೂ ಕೂಡ ಗುಣವನ್ನು ಕಾಣುವ ಮೂಲಕ ಲೋಕಕ್ಕೆ ಅದನ್ನ ಬಾಯ್ಬಿಟ್ಟು ಪರಿಚಯಿಸಿದವ. ಸ್ವಾಮಿಯಾದರೂ ಕೂಡ ತನ್ನ ಭಕ್ತನ ಗುಣವನ್ನ ಸಂತುಷ್ಟನಾಗಿ ತೃಪ್ತಿಯಿಂದ ಲೋಕಕ್ಕೆ ಹೊರಗೆಡಹಿದ ರೂಪನಾದ್ರಿಂದ ಅವನನ್ನು ಮಾರುತಿ ವಲ್ಲಭ. ಜಾನಕಿ ಕಾಂತ, ಸೀತೆಯ ಮನಸ್ಸನ್ನು ಕದ್ದವ. ಕಾಂತ ಅಂದ್ರೆ ಸೆಳೆದವ ಅಂತ ಅರ್ಥ. ಜಾನಕಿ ಕಾಂತ, ಜಾನಕಿಯ ಬಗೆಯನ್ನ ಗೆದ್ದವ. ಹೀಗೆ ರಾಮನ ಅಂದ್ರೆ ಜಾನಕಿಯ ವಿಷಯದಲ್ಲಿ ಎಂದೂ ಅವನಿಗೆ ಅಪನಂಬಿಕೆ ಇರಲಿಲ್ಲ ಅನ್ನೋದೊಂದು ಜಾನಕಿ ಕಾಂತ ಅನ್ನುವ ಶಬ್ದದಿಂದ ಹೇಳ್ತಾ ಇದೆ. ಕಾಂತ ಅಂದ್ರೆ ಕೇವಲ ಗಂಡ ಮಾತ್ರ ಅಲ್ಲ, ಅವಳ ಒಳಬಗೆಯನ್ನ ಚೆನ್ನಾಗಿ ಅರ್ಥೈಸಿಕೊಂಡವ. ಜಾನಕಿಗೂ ಅವನು ಕಾಂತ. ಜಾನಕಿಯು ಬಹಳ ಪ್ರೀತಿಸಿದ ವ್ಯಕ್ತಿತ್ವ. ಜಾನಕಿಯು ಕೂಡ ಯಾವತ್ತೂ ಕೂಡ ರಾಮನನ್ನು ಬಿಟ್ಟ ಅಂತ ಆ ಪ್ರಸಂಗದಿಂದ ಅವಳು ವಿಚಲಿತಳಾಗಿ ವಿರುದ್ಧ ನಿಲ್ಲಿಲ್ಲ. ಎಷ್ಟೋ ಸರ್ತಿ ತಮಗೆ ತೊಡಕಾದಾಗ ತಾನು ಯಾರಿಂದ ತೊರೆಯಲ್ಪಟ್ಟೆವೋ ಆ ವ್ಯಕ್ತಿಯ ಬಗ್ಗೆ ತೀಕ್ಷ್ಣವಾದ ನಿಲುವುಗಳನ್ನ ಹೊಂದಿ ಸಮಾಜದಲ್ಲಿ ಅವರ ಹೆಸರನ್ನ ಕೆಡಿಸುವ ಪ್ರಯತ್ನ ಮಾಡುತ್ತಾರೆ. ಆದ್ರೆ ಜಾನಕಿ ರಾಮಚಂದ್ರನ ಗುಣಗಳನ್ನೇ ಹೇಳ್ತಾಳೆ ಹೊರತು ನನಗೆ ದೇಶ ಮತ್ತು ಕುಟುಂಬ ಅಂತ ಬಂದಾಗ ದೇಶಕ್ಕೆ ಪ್ರಾಧಾನ್ಯ ಕೊಡಬೇಕಾದದ್ದು ಕ್ಷತ್ರ ಕುಲದ ಧರ್ಮ, ಅದನ್ನು ರಾಮ ಪಾಲಿಸಿದ್ದಾನೆ. ಅದರಿಂದಾಗಿ ನನಗೇನು ರಾಮನ ಪ್ರೀತಿಯಲ್ಲಿ ಸಂದೇಹವೇ ಇಲ್ಲ, ರಾಮ ಖಂಡಿತ ನನ್ನ ಬಗ್ಗೆ ಗೊತ್ತೇ ಇದೆ. ಆದ್ರೆ ಕೆಲವೊಂದು ಸರ್ತಿ ಅರಬರೆ ಅವನಿಗೋಸ್ಕರ ತಾನೇ ಬಂದಿರುವುದು, ಅವತಾರ ಎತ್ತಿದ್ದೆ ಮರ್ತೆ ಅವತಾರಸ್ತು ಮರ್ತೆ ಶಿಕ್ಷಣಂ, ಆ ಶಿಕ್ಷಣದ ವ್ಯವಸ್ಥೆಯಲ್ಲಿ ನನ್ನನ್ನು ಹೀಗೆ ಹೊರಗಿಟ್ರು, ನನಗೆ ಅವನ ಪ್ರೀತಿ ಕಮ್ಮಿ ಆಗಿದೆ ಅಂತ ಯಾವತ್ತೂ ಅನ್ಸಿಲ್ಲ. ಅದಕ್ಕೆ ಸರಿಯಾಗಿ ಅವನು ಅಶ್ವಮೇಧ ಯಾಗದ ಯಾಜಮಾನ್ಯವನ್ನು ವಹಿಸುವಾಗ ಸೀತೆಯ ಬಂಗಾರದ ಪ್ರತಿಕೃತಿಯನ್ನು ಇಟ್ಟುಕೊಂಡೇ ಮಾಡಿದ ಅನ್ನೋದು ಕೂಡ ಸೀತೆಯ ಬಗ್ಗೆ ಆತನಿಗಿದ್ದ ಅತ್ಯಂತ ಆಂತರಿಕ ಕಾಳಜಿಯನ್ನ, ಅವನ ಕಾಂತ ಸ್ವಭಾವವನ್ನ ನಿರೂಪಣೆ ಮಾಡುತ್ತೆ. ಹೀಗೆ ದೇವಕಿ ಮುಂದೆ ದೇವಕಿ ನಂದನನ ಸುಂದರ ರೂಪ ಆರಂಭಗೊಂಡದ್ದೇ ಕೃಷ್ಣನ ಕಥೆಯ ಮೂಲಕ. ಯಾಕಂದ್ರೆ ಕೃಷ್ಣಾವತಾರದ ನೆನಪನ್ನಿಟ್ಟುಕೊಂಡೇ ಈ ಹಾಡು ಹುಟ್ಟಿದ್ದಾದ್ರಿಂದ ಎಲ್ಲ ರೂಪಗಳು ಕೃಷ್ಣನದ್ದೇ. ಕೃಷ್ಣಸ್ತು ಭಗವಾನ್ ಸ್ವಯಂ, ಎಲ್ಲಾ ರೂಪಗಳು ಕೃಷ್ಣನಿಗೆ ಸಂಬಂಧಪಟ್ಟದ್ದು. ಕೃಷ್ಣ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ, ವರಾಹ ಬೇರೆ ಅಲ್ಲ, ಮತ್ಸ್ಯ ಬೇರೆ ಅಲ್ಲ ಅನ್ನುವ ನಿಲುವು ಸೇರಿಕೊಂಡೇ ಈ ಹಾಡು ವಿಷಯವನ್ನು ನಿರೂಪಣೆ ಮಾಡುವಂಥದ್ದು. ಮತ್ತೆ ಕೃಷ್ಣಾವತಾರದಿಂದ ಈ ಅವತಾರಗಳು ಹುಟ್ಟಿದುವು ಅಂತ ಅನ್ನೋ ಒಂದು ವಿಚಿತ್ರವಾದ ವಾದ ಇದೆ. ಅದು ಕೂಡ ಪ್ರಶಸ್ತವಲ್ಲ. ಯಾಕಂದ್ರೆ ಕೃಷ್ಣ ಅನ್ನೋದು ಭಗವಂತನ ಮೂಲ ರೂಪಕ್ಕೆ ಇರುವ ಹೆಸರು. ಅದು ನರಸಿಂಹ ರೂಪಕ್ಕೂ ಕೃಷ್ಣ ಅಂತಾರೆ, ಕೃಷ್ಣ ರೂಪಕ್ಕೂ ನರಸಿಂಹ ಅಂತಾರೆ. ಇದೆಲ್ಲ ನಾವು ಪುರಾಣಗಳಲ್ಲಿ ನಡುವಿನಲ್ಲಿ ಬರುವ ವಾಕ್ಯಗಳ ವೈವಿಧ್ಯಗಳನ್ನು ಗಮನಿಸುವಾಗ ಗೊತ್ತಾಗುವ ಸಂಗತಿ.
ಎಲ್ಲ ಕಾಲದಲ್ಲೂ ಎಲ್ಲ ರೂಪಗಳು ಇರ್ತವೆ. ಯಾವ ಕಾಲಕ್ಕೆ ಮನುಷ್ಯರ ಈ ಕಣ್ಣಿಗೆ ಕಾಣಬಾರದ್ದು ಕೂಡ ಕಂಡು ಅವರೊಂದಿಷ್ಟು ತಿದ್ದಿಕೊಳ್ಳಲಿ ಅಂತ ಮಾಂಸದ ಕಣ್ಣುಗಳಿಗೆ ಅಪರೂಪದ ಪಂಚಭೂತಾತೀತವಾದ ಶರೀರವನ್ನು ಕಾಣಗೊಳ್ಳುವಂತೆ ಮಾಡುವ ಅವನ ಕಾರುಣ್ಯ, ಅವನ ಸಾಮರ್ಥ್ಯದ ವೈಶಿಷ್ಟ್ಯ ಇದು ಲೋಕಕ್ಕೆ ಅತ್ಯಂತ ಹೆಚ್ಚಿನ ಬಲವನ್ನ ತುಂಬುವಂಥದ್ದು ಅನ್ನುವ ಹಿನ್ನೆಲೆಯಲ್ಲಿ ದೇವಕಿಯ ನಂದನನಾಗಿ, ದೇವಕಿಗೆ ಆನಂದ ಕೊಡುವವನಾಗಿ, ಸುಂದರ ರೂಪ. ಕೃಷ್ಣ ಅನ್ನುವ ಶಬ್ದದ ಮತ್ತೊಂದು ವಿವರ ಅದು. ಸುಂದರ, ಸೌಂದರ್ಯದ ಖನಿ, ಸೌಂದರ್ಯವೇ ಎದ್ದು ಬಂದ ರೂಪ ಅಂದ್ರೆ ಆಕೃತಿ, ಸೌಂದರ್ಯವೇ ಆಕೃತಿ ಎತ್ತಿ ಬಂದವ ಸುಂದರ ರೂಪ. ರುಕ್ಮಿಣಿ ವಲ್ಲಭ, ರುಕ್ಮಿಣಿಗೆ, ರುಕ್ಮಿಣಿ ಅಂತಂದ್ರೆ ವೈದರ್ಭಿ, ವಿದರ್ಭ ದೇಶದ ರಾಜನ ಮಗಳು. ಅವಳು ತನ್ನನ್ನ ಶಿಶುಪಾಲನೆಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ದೊಡ್ಡವರು ಇಷ್ಟ ಇಲ್ಲದೆ ಇದ್ರೂ ಕೂಡ ಮದುವೆ ಮಾಡುವ ಪ್ರಸಂಗ ಬಂದಾಗ ಆಕೆಯ ಪತ್ರವನ್ನ ಸ್ವೀಕರಿಸಿ ತಕ್ಷಣವೇ ವಿದರ್ಭಕ್ಕೆ ತೆರಳಿ ಆ ಅಪಾಯದಿಂದ ಅವಳನ್ನ ಪಾರು ಮಾಡಿಕೊಂಡು ಬಂದವ. ಹೀಗೆ ಅವಳನ್ನ ವರಿಸಿದವ ರುಕ್ಮಿಣಿ ವಲ್ಲಭ. ಪಾಂಡವ ಬಂಧೋ, ಪಾಂಡವರಿಗೆ ಬಂಧುವಿನಂತೆ ಅತ್ಯಂತ ಹತ್ತಿರದ ವ್ಯಕ್ತಿಯಂತೆ. ಸ್ವತಃ ಬಂಧು ಅಂದ್ರೆ ಸಂಬಂಧಿ ಹೌದು, ಸೋದರತ್ತೆಯ ಮಕ್ಕಳು. ಅದ್ರ ಜೊತೆಗೆ ಅವರ ಪಾಂಡವತನ, ಪಾಂಡವ ಅಂತಂದ್ರೆ ಶುದ್ಧ, ಪಾಂಡು ಅಂದ್ರೆ ಬಿಳಿ ಅಂತ ಅರ್ಥ, ಪಾಂಡವ ಅಂದ್ರೆ ಬೆಳ್ಳಗಿನ ಗುಣಕ್ಕೆ ಯಾವಾಗ್ಲೂ ಅವನು ಹತ್ತಿರದವನು, ಶುದ್ಧತೆಗೆ ಪ್ರಾಮಾಣಿಕತೆಗೆ ಒಲಿಯುವವನು. ಹಾಗಾಗಿ ಅಂತಹ ಒಲುಮೆಯನ್ನ ಬಂಧುತ್ವದ ಮೂಲಕ ತೋರಿಸಿದವ ಕೃಷ್ಣ. ಹೀಗೆ ಕೃಷ್ಣನ ಅವತಾರದ ಚಿಂತನೆಯನ್ನು ಕೂಡ ಈ ಎರಡನೆಯ ಪದ್ಯದಲ್ಲಿ ನಾವು ನೋಡಿದ್ದೇವೆ. ಇವತ್ತಿನದ್ರಲ್ಲಿ 11, 12 ನಾವು ಆ ಪದ್ಯಗಳನ್ನು ನೋಡಿದ್ದು. ಅದರ ಅನುವಾದ ಹೀಗಿದೆ. ರಘುಕುಲೋದ್ಭವ ರಾಮಚಂದ್ರನೇ, ರಾಕ್ಷಸರ ಸಂಹಾರನೇ, ನೀನು ಹನುಮನ ಸ್ವಾಮಿ, ಸೀತೆಯ ಬಗೆಯ ಕದ್ದ ಮನೋಹರ, ದೇವಕಿಯೊಳವತರಿಸಿರುವ ಲೋಕೈಕ ಸುಂದರ ಮೂರುತಿ, ರುಕ್ಮಿಣಿಯ ಕೈ ಹಿಡಿದ ನೀನಲ ಪಾಂಡವರ ಹಿತ ಬಾಂಧವ. ಹಿತವನ್ನು ಉಂಟು ಮಾಡುವ ಬಾಂಧವ. ಬಾಂಧವರು ತುಂಬಾ ಜನ ಇರ್ತಾರೆ ಕೀಳುವುದಕ್ಕೆ, ಬೇಕಾದ್ದನ್ನ ಕಸಿಕೊಳ್ಳುವುದಕ್ಕೆ. ಆದ್ರೆ ಪಾಂಡವರಿಂದ ಏನೂ ಕಸಿದುಕೊಳ್ಳದೆ ಅವರಿಗೆ ಬದುಕನ್ನೇ ಕೊಟ್ಟವ ಕೃಷ್ಣ. ಅದರಿಂದಾಗಿ ಪಾಂಡವರ ಹಿತ ಬಾಂಧವ. ರುಕ್ಮಿಣಿಯ ಕೈ ಹಿಡಿದೆ ನೀನು, ರುಕ್ಮಿಣಿಯನ್ನ ಎಂದು ಮಧ್ಯದಲ್ಲಿ ಬಿಟ್ಟು ಬಿಡಲಿಲ್ಲ. ಭಾರಿ ಅವತ್ತು ಹೀರೋಯಿಸಂ ತೋರಿಸ್ಲಿಕ್ಕೋಸ್ಕರ ಹೇಳಿ ಆಮೇಲೆ ಮನೆಗೆ ಬಂದ್ಮೇಲೆ ಮಾತೇ ಇಲ್ಲ ಅಂತ ಆಗ್ಲಿಲ್ಲ. ಅವಳನ್ನ ಅಲ್ಲಿಂದ ಕರ್ಕೊಂಡು ಬಂದ ಮೇಲೆ ಅವರ ಅಣ್ಣಂದ್ರು ಎಲ್ಲರೂ ಅಷ್ಟೆಲ್ಲ ವಿರೋಧ ಕಟ್ಟಿಕೊಂಡು ದೂರ ಉಳಿಯುವಂತಹ ಸ್ಥಿತಿ ಬಂದಾಗ್ಲೂ ದ್ವಾರಕೆಯ ಜನ ಎಲ್ಲ ಅವಳನ್ನ ಪ್ರೀತಿಸುವಂತೆ, ಅವಳಿಗೊಂದು ಕ್ಷೇಮಧಾಮ ನೆಲೆಯನ್ನ ಒದಗುವಂತೆ ಮಾಡಿದವನಾದ್ರಿಂದಾಗಿ ರುಕ್ಮಿಣಿ ವಲ್ಲಭ. ಅವಳು ಪಟ್ಟ ಮಹಿಷಿಯಾಗಿ ಮೆರೆದಳು ಕೃಷ್ಣನ ಜೊತೆಗೆ. ಹೀಗೆ ಕೃಷ್ಣನ ಅವತಾರದ ಕಥೆಯ ಅನೇಕ ಸಂಗತಿಗಳನ್ನು ಕೂಡ ಸಂಗ್ರಹಿಸುವ ಮಾತು ಇಲ್ಲಿ ಬಂತು. ರಘುಕುಲೋದ್ಭವ ರಾಮಚಂದ್ರನೇ ರಾಕ್ಷಸರ ಸಂಹಾರನೇ, ನೀನು ಹನುಮನ ಸ್ವಾಮಿ, ಸೀತೆಯ ಬಗೆಯ ಕದ್ದ ಮನೋಹರ ಜಾನಕಿ ಕಾಂತ ಅನ್ನೋದರ ಇದಕ್ಕಿಂತ ಚಂದದ ಅನುವಾದದ ಶಬ್ದ ಸಿಗ್ಲಿಕ್ಕಿಲ್ಲ. ಅರ್ಧ ಪುಟ ಬರಿಬಹುದು, ಆದ್ರೆ ಈ ಸಾಲಿನಲ್ಲಿ ಅರ್ಧ ಪುಟವನ್ನು ಕೂಡ ಸಂಗ್ರಹ ಮಾಡಿದ ನಾಲ್ಕೇ ಸದ್ದು ಉಳಿದ ಎಲ್ಲ ವ್ಯಾಖ್ಯಾನಗಳನ್ನು ಕೂಡ ಬದಿಗಿಡುತ್ತೆ. ಮತ್ತು ಕೆಲವು ಸಾಲುಗಳು ಮುಂದೆ ಇನ್ನೊಂದು 3 ಸಾಲಿದೆ, ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾ ಕೃಷ್ಣಾರ್ಪಣಮಸ್ತು.